Gadag Betageri ಅವಳಿ ನಗರದಲ್ಲಿ ಕುಡಿಯುವ ನೀರಿಗಾಗಿ ಯಾವಾಗಲೂ ಸಮಸ್ಯೆ ಇದ್ದೇ ಇರುತ್ತೆ. ಆದರೆ ಇವಾಗ Gadag Betageri ಅವಳಿ ನಗರಕ್ಕೆ ನೀರು ಸರಬರಾಜು ಮಾಡುವಂಥ ವಾಲ್ಮ್ಯಾನ್ಗಳಿಗೆ ಕಳೆದ 6-7 ತಿಂಗಳಿಂದ ವೇತನ ಆಗಿಲ್ಲ. ಹೀಗಾಗಿ ಸಾಕಷ್ಟು ವಾಲ್ಮ್ಯಾನ್ಗಳು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ನಮ್ಮ ಕುಟುಂಬ ನಿರ್ವಹಣೆ ಯಾವ ರೀತಿ ನಾವು ಮಾಡ್ಬೇಕಂತೇಳಿ. ಯಾಕಂತಂದರೆ ಅವರಿಗೆ 6-7 ತಿಂಗಳಿಂದ ವೇತನ ನೀಡಿಲ್ಲ. ಹೀಗಾಗಿ ಸಂಕಷ್ಟದಲ್ಲಿ ಕೂಡ ನೀರು ವಿತರಣೆ ಮಾಡ್ತಾ ಇದ್ದಂಥ ವಾಲ್ಮ್ಯಾನ್ಗಳು ಇವಾಗ ವೇತನ ಇಲ್ಲದೆ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಾವು ಇವಾಗ ನಾಳೆಯಿಂದನೂ ಕೂಡ ಕೆಲಸಕ್ಕೆ ಹಾಜರಾಗೋದಿಲ್ಲ ಅಂಥೇಳಿ ಏನು Gadag Betageri ನಗರಸಭೆಗೆ ಆಗ್ರಹಿಸ್ತಾ ಇದ್ದಾರೆ. ನಮ್ಮ ಜೊತೆಗೆ ಮಾತನಾಡಲು ವಾಲ್ಮ್ಯಾನ್ಗಳಿದ್ದಾರೆ, ಅವರನ್ನು ಕೇಳೋಣ. ಸರ್, ಎಷ್ಟು ತಿಂಗಳಾಯ್ತು ನಿಮ್ಗೆ ಪಗಾರ ಆಗಲಂಗೆ, ಏನೇನು ಸಮಸ್ಯೆ ಅನುಭವಿಸ್ತಾ ಇದ್ದೀರಿ ನೀವು?
ಸರ್, ನಮಗೆ 5-6 ತಿಂಗಳು ಮುಗಿದು 7ನೇ ತಿಂಗಳು ರನ್ನಿಂಗ್ ಆಗ್ತಾಯಿದೆ. ಪೇಮೆಂಟ್ ಆಗಲಾರ್ದೆ 14 ತಿಂಗಳು ESI PF ಕಟ್ಟಿಲ್ಲ. ಕೇಳಿದರೆ ಕಟ್ತೀವಿ ಮಾಡ್ತೀವಿ ಅಂತಂದು ಹೇಳ್ಕೊತ ಬರ್ತಾರೆ. ನಾವು ಇಲ್ಲ, ನಮಗೆ ಕೆಲಸ ಸಾಕಾಗೈತಿ, ಕೆಲಸ ಬಿಡ್ತೀವಿ ಅಂತ ಹೇಳಿದರೆ, ಕೆಲಸ ಬಿಟ್ಟರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ನಿಮ್ಮನ್ನ ಒಳಗೆ ಹಾಕಿಸ್ತೀವಿ ಅಂತ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ. ನಾವು ಏನು ಮಾಡ್ಬೇಕಂತ ತಿಳಿತಾ ಇಲ್ಲ. ಕೆಲವೊಂದು ಎಲ್ಲರ ಪರಿಸ್ಥಿತಿ ಎಷ್ಟು ಕಷ್ಟ ಅಂದ್ರೆ ಅಷ್ಟು ಕಷ್ಟ ಆಗ್ಯಾವು. ನಿನ್ನೆ ರಾತ್ರಿ ಒಬ್ಬ ಕೆಲಸ ಮಾಡೋ ಟೈಮಲ್ಲಿ ಪೀಡ್ಸ್ ಬಂದು ಬಿದ್ದ. ಅವ್ನು ಹೋಗಿ ಹಾಸ್ಪಿಟಲಿಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿ ನಾಳೆ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡು ಬರೋ ಹತ್ರ ದುಡ್ಡಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ.
ಈಗ HK Patil ನಡುವೆ ಒಂದ್ಸರಿ ವಾಲ್ಮ್ಯಾನ್ಗಳು ಸಭೆ ಮಾಡಿದರು, ಅವಾಗ ಏನೇನು ಹೇಳಿದ್ರು ನಿಮಗೆ
ಅವರು ಹೇಳಿದ್ರು ಸರ್, ಅವ್ರದ್ದೇನು ತಪ್ಪಿಲ್ಲ. ಆವಾಗ ಕಂಡೀಷನ್ ಮಾಡಿ ಹೇಳಿದ್ರು, ನೀವೇನು ಕೆಲಸ ನಿಮ್ಮ ಕಡೆ ಕೆಲಸ ಮಾಡ್ತಾರೋ ಇಲ್ಲ ಅಂತ ಕೇಳಿದ್ರು ಕಮಿಷ್ನರ್ ಅವ್ರಿಗೆ. ಏ ಮಾಡ್ತಾರೆ ಸರ್, ಮತ್ತು ಅವ್ರು ಪೇಮೆಂಟ್ ಮಾಡೋಕೆ ನಿಮ್ಗೇನು ದಾಡಿ ಅಂತ ಕೇಳಿದರು. ಕೇಳಿ ಅವ್ರು ತಕ್ಷಣ ಅವ್ರು ಪೇಮೆಂಟ್ ಮಾಡಲೇಬೇಕು ಅಂತಂದು ಕಂಡೀಷನ್ ಮಾಡಿದ್ರು. ಆವಾಗ 2 ತಿಂಗಳದ್ದು ಹಾಕಿದರು. ನಂತರ ಅವ್ರಿಗೂ ಬೆಲೆ ಇಲ್ದಂಗೆ ಆಗುವಂಥದ್ದು ಇಲ್ಲಿ.
ಸಚಿವರಿಗೆ, HK ಪಾಟೀಲ್ರಿಗೆ?
ಸಚಿವರಿಗೆ ಬೆಲೆ ಇಲ್ಲ ಅಷ್ಟು. ಅವರೆಲ್ಲ ಅಷ್ಟೆಲ್ಲ ಕಷ್ಟಪಟ್ಟು ಏನೋ ಮಾಡ್ತಾಯಿದ್ದಾರೆ. ಬಟ್ ಇವರು ನಮ್ಮ ಸಿಬ್ಬಂದಿಗಳು ಅದಕ್ಕೆ ಉತ್ತರ ಕೊಡ್ತಾಯಿಲ್ಲ ಕರೆಕ್ಟಾಗಿ.
ಸರ್, ಈಗ ನೀವು ಹಿರಿಯರಾದ್ರಿ, ಇಷ್ಟು ವರ್ಷದಿಂದ ಕೆಲಸ ಮಾಡಾಕತ್ತೀರಿ, ಈಗೇನು ಸಮಸ್ಯೆ ಆಗ್ತಾ ಇದೆ ನಿಮಗೆ ವೇತನ ಇಲ್ಲ?
ಸರ್, 6ನೇ ಐತಿ 7ನೇ ತಿಂಗಳು ಚಾಲ್ತಿರಿ ಸರ್, ಪಗಾರ ಒಟ್ಟ ಇಲ್ಲ ರೀ. ತ್ರಾಸು ಐತ್ರಿ ಸರ್ ಭಾಳ, ಏನು ಪಗಾರನೇ ಇಲ್ಲ ರೀ.
ಪಗಾರ ಇಲ್ಲ, ಮತ್ತು ಕುಟುಂಬ ನಿರ್ವಹಣೆ ಹೆಂಗೆ ಮಾಡತ್ತೀರಿ?
ಹ್ಞೂ ರೀ. ಸಾಲ ಮಾಡೋದು ಮಾಡೋದು ನೋಡಿ ಸರ್, ಈಗ ಬರೇ ಸಾಲ ಮಾಡೀವಿ ರೀ, ಮಾಡೀವಿ ಸರ್, ಒಟ್ಟ ಇಲ್ಲ ಇಲ್ಲ ರೀ ಸರ್.
ಜನ ಏನಂತಾರೆ ನಿಮಗೆ ನೀರು ಬಿಡಲಿಲ್ಲ ಅಂದ್ರೆ ಅಲ್ಲಿ ಚೀಟು
ಅವರು ಬೈತಾರೆ ಸರ್, ನೀರು ಬಿಡಲಿಲ್ಲ 15 ದಿನ ಹಾಕವು ತಿಂಗ್ಳಾಗು, ನಾವು ಅವ್ರು ಬಂದು ಕೊಡ್ತೀವಿ ಸರ್, ಬರ್ದಾ ಇದ್ರೆ ಏನು ಮಾಡ್ಬೇಕು ರೀ, ಹಂಗಾಗಿ ಕೊಟ್ಟೆ ಇಲ್ಲ ರೀ ಸರ್.
ಸರ್, ಈಗ ನೀವು ಏನು ಸಮಸ್ಯೆ ಅನುಭವಿಸಾಕತ್ತೀರಿ ಈ ವೇತನ ಇಲ್ಲದಕ್ಕೆ?
ಈಗ ದೊಡ್ಡ ಹಬ್ಬ ಬಂತು ಸರ, ದೀಪಾವಳಿ ಅಂತ ಹಬ್ಬ ಬಂದೈತೆ ಸರ. ಈಗ ಮನ್ಯಾಗ ಹುಡ್ರಿಗೆ ಬಟ್ಟೆ ಕೊಡ್ಸೋಕೆ ದುಡ್ಡು ಇಲ್ಲ ಸರ್. ಹಬ್ಬ ಹೆಂಗೆ ಮಾಡೋಣ ಅನ್ನೋದು ನಮ್ಗೆ ದೊಡ್ಡ ಇದಾಗ್ಬಿಟ್ಟೈತೆ ಸರ. ಏನು ಪೇಮೆಂಟೇ ಇಲ್ಲ, 6 ತಿಂಗಳು ಹೊತ್ತಾತು ಸರ್. ಅದಕ್ಕೆ ESI ಇಲ್ಲ, PF ಇಲ್ಲ ರೀ. ಹ್ಞೂ.
ಈಗ ಅದು ಯಾವುದು ಅಮೌಂಟು ಬರತ್ತಾ ಇಲ್ಲ, ಅದಕ್ಕೆ ಅಪ್ಲೈ ಮಾಡ್ಬೇಕಂದ್ರು.
ಹಾಂ, ಅದು ಬರ್ತಾ ಇಲ್ಲ ರೀ. ಅದಕ್ಕೆ ಹೋಗಿ ಅಪ್ಲೈ ಮಾಡಿದ್ರೆ ಸಹಿತ ಅದು ಅಮೌಂಟನ್ನು ಬರ್ತಾ ಇಲ್ಲ ರೀ. ಹಂಗಾಗೈತೆ ರೀ ಪರಿಸ್ಥಿತಿ.
ನಿಮ್ಗೆ ಅಧಿಕಾರಿಗಳು ಏನು ಹೇಳ್ತಾರೆ, ನೀರು ಸರಿಯಾಗಿ ಬಿಡ್ರಿ ಅಂತ ಹೇಳಿ ಹೇಳ್ತಿರ್ತಾರೆ, ಏನಂತ ಹೇಳ್ತಾರೆ?
ಎಲ್ಲ ನೀರು ಸರಿಯಾಗಿ ಕೊಡಿರಿ ಅಂತಂದು ಹೇಳ್ತಾರೆ ರೀ ಅಧಿಕಾರಿಗಳು.
ಮತ್ತು ನೀವು ಕೆಲಸ ಹಗಲು ರಾತ್ರಿ ಮಾಡ್ತೀರಿ?
ಹ್ಞೂ, ಮಾಡ್ತಾಯಿದ್ದೀವಿ ರೀ, ಎಲ್ಲ ಕೆಲಸ ಸರಿಯಾಗಿ ಮಾಡ್ಕೊಂಡು ಹೊಂಟೀವಿ ರೀ.
ಹ್ಞೂ ಈಗ ನಾ ಮತ್ತೆ ಈ ರೀತಿ ಮಾಡಿದ್ರೆ ಮುಂದೆ ಹೆಂಗೆ ನಿಮ್ಮ ಜೀವನ?
ಹ್ಞೂ. ಭಾಳ ಕಷ್ಟ ಐತೆ ಸರ್, ಏನು ಮಾಡೋಕೆ ಸರ್, ಪೇಮೆಂಟ್ ಇಲ್ಲ ಅಂದ್ರೆ ನಮಗೂ ಭಾಳ ಕಷ್ಟ ಐತಿ.
ಒಟ್ಟಾರೆ ಹೇಳಬೇಕಂತಂದರೆ Gadag Betageri ಅವಳಿ ನಗರಕ್ಕೆ ನೀರು ಸರಬರಾಜು ಮಾಡುವಂಥ ವಾಲ್ಮೇನ್ಗಳಿಗೆ ಕಳೆದ 6-7 ತಿಂಗಳಿಂದ ವೇತನ ಆಗಿಲ್ಲ. ಹೀಗಾಗಿ ಸಾಕಷ್ಟು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಹಿಂದೆ Gadag ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ HK Patil ಅವರು ಕೂಡ ತಾಕೀತು ಮಾಡಿದ್ರು Gadag Betageri ನಗರಸಭೆಗೆ ಅವರ ವೇತನ ಸರಿಯಾಗಿ ಕೊಡಬೇಕಂತೇಳಿ. ಆದರೆ ಈವರೆಗೂ ಕೂಡ ಅಧಿಕಾರಿಗಳು ಕೊಟ್ಟಿಲ್ಲ. ಸಚಿವರ ಮಾತು ಕೂಡ ಇಲ್ಲಿ ಕೇಳದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನಾದರೂ Gadag Betageri ನಗರಸಭೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ವಾಲ್ಮಾನ್ಗಳಿಗೆ ವೇತನ ನೀಡಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic Kannada, Gadag. Gadag Betageri ಅವಳಿ ನಗರದಲ್ಲಿ ಕುಡಿಯುವ ನೀರಿಗಾಗಿ ಯಾವಾಗಲೂ ಸಮಸ್ಯೆ ಇದ್ದೇ ಇರುತ್ತೆ. ಆದರೆ ಇವಾಗ Gadag Betageri ಅವಳಿ ನಗರಕ್ಕೆ ನೀರು ಸರಬರಾಜು ಮಾಡುವಂಥ ವಾಲ್ಮ್ಯಾನ್ಗಳಿಗೆ ಕಳೆದ 6-7 ತಿಂಗಳಿಂದ ವೇತನ ಆಗಿಲ್ಲ. ಹೀಗಾಗಿ ಸಾಕಷ್ಟು ವಾಲ್ಮ್ಯಾನ್ಗಳು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ನಮ್ಮ ಕುಟುಂಬ ನಿರ್ವಹಣೆ ಯಾವ ರೀತಿ ನಾವು ಮಾಡಬೇಕಂತೇಳಿ. ಯಾಕಂತಂದರೆ ಅವರಿಗೆ 6-7 ತಿಂಗಳಿಂದ ವೇತನ ನೀಡಿಲ್ಲ. ಹೀಗಾಗಿ ಸಂಕಷ್ಟದಲ್ಲಿ ಕೂಡ ನೀರು ವಿತರಣೆ ಮಾಡ್ತಾ ಇದ್ದಂಥ ವಾಲ್ಮ್ಯಾನ್ಗಳು ಇವಾಗ ವೇತನ ಇಲ್ಲದೆ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಾವು ಇವಾಗ ನಾಳೆಯಿಂದನೂ ಕೂಡ ಕೆಲಸಕ್ಕೆ ಹಾಜರಾಗೋದಿಲ್ಲ ಅಂಥೇಳಿ ಏನು Gadag Betageri ನಗರಸಭೆಗೆ ಆಗ್ರಹಿಸ್ತಾ ಇದ್ದಾರೆ. ನಮ್ಮ ಜೊತೆಗೆ ಮಾತನಾಡಲು ವಾಲ್ಮ್ಯಾನ್ಗಳಿದ್ದಾರೆ, ಅವರನ್ನು ಕೇಳೋಣ. ಸರ್, ಎಷ್ಟು ತಿಂಗಳಾಯ್ತು ನಿಮ್ಗೆ ಪಗಾರ ಆಗಲಂಗೆ, ಏನೇನು ಸಮಸ್ಯೆ ಅನುಭವಿಸ್ತಾ ಇದ್ದೀರಿ ನೀವು?
ಸರ್, ನಮಗೆ 5-6 ತಿಂಗಳು ಮುಗಿದು 7ನೇ ತಿಂಗಳು ರನ್ನಿಂಗ್ ಆಗ್ತಾಯಿದೆ. ಪೇಮೆಂಟ್ ಆಗಲಾರ್ದೆ 14 ತಿಂಗಳು ESI PF ಕಟ್ಟಿಲ್ಲ. ಕೇಳಿದರೆ ಕಟ್ತೀವಿ ಮಾಡ್ತೀವಿ ಅಂತಂದು ಹೇಳ್ಕೊತ ಬರ್ತಾರೆ. ನಾವು ಇಲ್ಲ, ನಮಗೆ ಕೆಲಸ ಸಾಕಾಯ್ತು, ಕೆಲಸ ಬಿಡ್ತೀವಿ ಅಂತ ಹೇಳಿದರೆ, ಕೆಲಸ ಬಿಟ್ಟರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ನಿಮ್ಮನ್ನ ಒಳಗೆ ಹಾಕಿಸ್ತೀವಿ ಅಂತ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ. ನಾವು ಏನು ಮಾಡ್ಬೇಕಂತ ತಿಳಿತಾ ಇಲ್ಲ. ಕೆಲವೊಂದು ಎಲ್ಲರ ಪರಿಸ್ಥಿತಿ ಎಷ್ಟು ಕಷ್ಟ ಅಂದ್ರೆ ಅಷ್ಟು ಕಷ್ಟ ಆಗ್ಯಾವು. ನಿನ್ನೆ ರಾತ್ರಿ ಒಬ್ಬ ಕೆಲಸ ಮಾಡೋ ಟೈಮಲ್ಲಿ ಪೀಡ್ಸ್ ಬಂದು ಬಿದ್ದ. ಅವ್ನು ಹೋಗಿ ಹಾಸ್ಪಿಟಲಿಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿ ನಾಳೆ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡು ಬರೋ ಹತ್ರ ದುಡ್ಡಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ.
ಈಗ HK Patil ನಡುವೆ ಒಂದ್ಸರಿ ವಾಲ್ಮ್ಯಾನ್ಗಳು ಸಭೆ ಮಾಡಿದರು, ಅವಾಗ ಏನೇನು ಹೇಳಿದ್ರು ನಿಮಗೆ?
ಅವರು ಹೇಳಿದ್ರು ಸರ್, ಅವ್ರದ್ದೇನು ತಪ್ಪಿಲ್ಲ. ಆವಾಗ ಕಂಡೀಷನ್ ಮಾಡಿ ಹೇಳಿದ್ರು, ನೀವೇನು ಕೆಲಸ ನಿಮ್ಮ ಕಡೆ ಕೆಲಸ ಮಾಡ್ತಾರೋ ಇಲ್ಲ ಅಂತ ಕೇಳಿದ್ರು ಕಮಿಷ್ನರ್ ಅವ್ರಿಗೆ. ಏ ಮಾಡ್ತಾರೆ ಸರ್, ಮತ್ತು ಅವ್ರು ಪೇಮೆಂಟ್ ಮಾಡೋಕೆ ನಿಮ್ಗೇನು ದಾಡಿ ಅಂತ ಕೇಳಿದರು. ಕೇಳಿ ಅವ್ರು ತಕ್ಷಣ ಅವ್ರು ಪೇಮೆಂಟ್ ಮಾಡಲೇಬೇಕು ಅಂತಂದು ಕಂಡೀಷನ್ ಮಾಡಿದ್ರು. ಆವಾಗ 2 ತಿಂಗಳದ್ದು ಹಾಕಿದರು. ನಂತರ ಅವ್ರಿಗೂ ಬೆಲೆ ಇಲ್ದಂಗೆ ಆಗುವಂಥದ್ದು ಇಲ್ಲಿ.
ಸಚಿವರಿಗೆ HK ಪಾಟೀಲ್ರಿಗೆ.
ಸಚಿವರಿಗೆ ಬೆಲೆ ಇಲ್ಲ ಅಷ್ಟು. ಅವರೆಲ್ಲ ಅಷ್ಟೆಲ್ಲ ಕಷ್ಟಪಟ್ಟು ಏನೋ ಮಾಡ್ತಾಯಿದ್ದಾರೆ. ಬಟ್ ಇವರು ನಮ್ಮ ಸಿಬ್ಬಂದಿಗಳು ಅದಕ್ಕೆ ಉತ್ತರ ಕೊಡ್ತಾಯಿಲ್ಲ ಕರೆಕ್ಟಾಗಿ.
ಸರ್, ಈಗ ನೀವು ಹಿರಿಯರಾದ್ರಿ, ಇಷ್ಟು ವರ್ಷದಿಂದ ಕೆಲಸ ಮಾಡಾಕತ್ತೀರಿ, ಈಗೇನು ಸಮಸ್ಯೆ ಆಗ್ತಾ ಇದೆ ನಿಮಗೆ ವೇತನ ಇಲ್ಲ?
ಸರ್, 6ನೇ ಐತಿ 7ನೇ ತಿಂಗಳು ಚಾಲ್ತಿರಿ ಸರ್, ಪಗಾರ ಒಟ್ಟ ಇಲ್ಲ ರೀ. ತ್ರಾಸು ಐತ್ರಿ ಸರ್ ಭಾಳ, ಏನು ಪಗಾರನೇ ಇಲ್ಲ ರೀ.
ಪಗಾರ ಇಲ್ಲ.
ಹ್ಞೂ ರೀ.
ಮತ್ತು ಕುಟುಂಬ ನಿರ್ವಹಣೆ ಹೆಂಗೆ ಮಾಡತ್ತೀರಿ?
ಏನೋ ಸಾಲ ಮಾಡೋದು ಮಾಡೋದು ನೋಡಿ ಸರ್, ಈಗ ಬರೇ ಸಾಲ ಮಾಡೀವಿ ಸರ್, ಒಟ್ಟ ಇಲ್ಲ ಇಲ್ಲ ರೀ ಸರ್.
ಜನ ಏನಂತಾರೆ ನಿಮಗೆ ನೀರು ಬಿಡಲಿಲ್ಲ ಅಂದ್ರೆ ಅಲ್ಲಿ
ಅವರು ಬೈತಾರೆ ಸರ್, ನೀರು ಬಿಡಲಿಲ್ಲ 15 ದಿನ ಹಾಕವು ತಿಂಗಳಿಗೆ ನಾವು ಅವ್ರು ಬಂದು ಕೊಡ್ತೀವಿ ಸರ್, ಬರ್ತಾ ಇದ್ರೆ ಏನು ಮಾಡ್ಬೇಕ್ರಿ? ಹಂಗಾಗಿ ಕೊಟ್ಟೆ ಇಲ್ಲ ರೀ ಸರ್.
ಸರ್, ಈಗ ನೀವು ಏನು ಸಮಸ್ಯೆ ಅನುಭವಿಸಾಕತ್ತೀರಿ ಈ ವೇತನ ಇಲ್ಲದಕ್ಕೆ?
ಈಗ ದೊಡ್ಡ ಹಬ್ಬ ಬಂತು ಸರ, ದೀಪಾವಳಿ ಅಂತ ಹಬ್ಬ ಬಂದೈತೆ ಸರ. ಈಗ ಮನ್ಯಾಗ ಹುಡ್ರಿಗೆ ಬಟ್ಟೆ ಕೊಡ್ಸೋಕೆ ದುಡ್ಡು ಇಲ್ಲ ಸರ್. ಹಬ್ಬ ಹೆಂಗೆ ಮಾಡೋಣ ಅನ್ನೋದು ನಮ್ಗೆ ದೊಡ್ಡ ಇದಾಗ್ಬಿಟ್ಟೈತೆ ಸರ್. ಏನು ಪೇಮೆಂಟೇ ಇಲ್ಲ, 6 ತಿಂಗಳು ಹೊತ್ತಾತು ಸರ್. ಅದಕ್ಕೆ ESI ಇಲ್ಲ, PF ಇಲ್ಲ ರೀ.
ಹ್ಞೂ.
ಈಗ ಅದು ಯಾವುದು ಅಮೌಂಟು ಬರತ್ತಾ ಇಲ್ಲ, ಅದಕ್ಕೆ ಅಪ್ಲೈ ಮಾಡ್ಬೇಕಂದ್ರು.
ಹಾಂ, ಅದು ಬರ್ತಾ ಇಲ್ಲ ರೀ. ಅದಕ್ಕೆ ಹೋಗಿ ಅಪ್ಲೈ ಮಾಡಿದ್ರೆ ಸಹಿತ ಅದು ಅಮೌಂಟನ್ನು ಬರ್ತಾ ಇಲ್ಲ ರೀ. ಹಂಗಾಗೈತೆ ಪರಿಸ್ಥಿತಿ.
ನಿಮ್ಗೆ ಅಧಿಕಾರಿಗಳು ಏನು ಹೇಳ್ತಾರೆ? ನೀರು ಸರಿಯಾಗಿ ಬಿಡ್ರಿ ಅಂತ ಹೇಳಿ ಹೇಳ್ತಿರ್ತಾರೆ, ಏನಂತ ಹೇಳ್ತಾರೆ?
ಎಲ್ಲ ನೀರು ಸರಿಯಾಗಿ ಕೊಡಿರಿ ಅಂತಂದು ಹೇಳ್ತಾರೆ ರೀ ಅಧಿಕಾರಿಗಳು.
ಮತ್ತು ನೀವು ಕೆಲಸ ಹಗಲು ರಾತ್ರಿ ಮಾಡ್ತೀರಿ.
ಹ್ಞೂ, ಮಾಡ್ತಾಯಿದ್ದೀವಿ ರೀ, ಎಲ್ಲ ಕೆಲಸ ಸರಿಯಾಗಿ ಮಾಡ್ಕೊಂಡು ಹೊಂಟೀವಿ ರೀ.
ಹ್ಞೂ ಈಗ ನಾ ಮತ್ತೆ ಈ ರೀತಿ ಮಾಡಿದ್ರೆ ಮುಂದೆ ಹೆಂಗೆ ನಿಮ್ಮ ಜೀವನ?
ಹ್ಞೂ. ಭಾಳ ಕಷ್ಟ ಐತೆ ಸರ್. ಏನು ಮಾಡೋಕೆ ಸರ್, ಪೇಮೆಂಟ್ ಇಲ್ಲ ಅಂದ್ರೆ ನಮಗೂ ಭಾಳ ಕಷ್ಟ ಐತಿ. ಹ್ಞೂ.
ಒಟ್ಟಾರೆ ಹೇಳಬೇಕಂತಂದರೆ Gadag Betageri ಅವಳಿ ನಗರಕ್ಕೆ ನೀರು ಸರಬರಾಜು ಮಾಡುವಂಥ ವಾಲ್ಮೇನ್ಗಳಿಗೆ ಕಳೆದ 6-7 ತಿಂಗಳಿಂದ ವೇತನ ಆಗಿಲ್ಲ. ಹೀಗಾಗಿ ಸಾಕಷ್ಟು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಹಿಂದೆ Gadag ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ HK Patil ಅವರು ಕೂಡ ತಾಕೀತು ಮಾಡಿದ್ರು Gadag Betageri ನಗರಸಭೆಗೆ ಅವರ ವೇತನ ಸರಿಯಾಗಿ ಕೊಡಬೇಕಂತೇಳಿ. ಆದರೆ ಈವರೆಗೂ ಕೂಡ ಅಧಿಕಾರಿಗಳು ಕೊಟ್ಟಿಲ್ಲ. ಸಚಿವರ ಮಾತು ಕೂಡ ಇಲ್ಲಿ ಕೇಳದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನಾದರೂ Gadag Betageri ನಗರಸಭೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ವಾಲ್ಮಾನ್ಗಳಿಗೆ ವೇತನ ನೀಡಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic Kannada, Gadag. Gadag Betageri ಅವಳಿ ನಗರದಲ್ಲಿ ಕುಡಿಯುವ ನೀರಿಗಾಗಿ ಯಾವಾಗಲೂ ಸಮಸ್ಯೆ ಇದ್ದೇ ಇರುತ್ತೆ. ಆದರೆ ಇವಾಗ Gadag Betageri ಅವಳಿ ನಗರಕ್ಕೆ ನೀರು ಸರಬರಾಜು ಮಾಡುವಂಥ ವಾಲ್ಮ್ಯಾನ್ಗಳಿಗೆ ಕಳೆದ 6-7 ತಿಂಗಳಿಂದ ವೇತನ ಆಗಿಲ್ಲ. ಹೀಗಾಗಿ ಸಾಕಷ್ಟು ವಾಲ್ಮ್ಯಾನ್ಗಳು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ನಮ್ಮ ಕುಟುಂಬ ನಿರ್ವಹಣೆ ಯಾವ ರೀತಿ ನಾವು ಮಾಡ್ಬೇಕಂತೇಳಿ. ಯಾಕಂತಂದರೆ ಅವರಿಗೆ 6-7 ತಿಂಗಳಿಂದ ವೇತನ ನೀಡಿಲ್ಲ. ಹೀಗಾಗಿ ಸಂಕಷ್ಟದಲ್ಲಿ ಕೂಡ ನೀರು ವಿತರಣೆ ಮಾಡ್ತಾ ಇದ್ದಂಥ ವಾಲ್ಮ್ಯಾನ್ಗಳು ಇವಾಗ ವೇತನ ಇಲ್ಲದೆ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಾವು ಇವಾಗ ನಾಳೆಯಿಂದನೂ ಕೂಡ ಕೆಲಸಕ್ಕೆ ಹಾಜರಾಗೋದಿಲ್ಲ ಅಂಥೇಳಿ ಏನು Gadag Betageri ನಗರಸಭೆಗೆ ಆಗ್ರಹಿಸ್ತಾ ಇದ್ದಾರೆ. ನಮ್ಮ ಜೊತೆಗೆ ಮಾತನಾಡಲು ವಾಲ್ಮ್ಯಾನ್ಗಳಿದ್ದಾರೆ, ಅವರನ್ನು ಕೇಳೋಣ. ಸರ್, ಎಷ್ಟು ತಿಂಗಳಾಯ್ತು ನಿಮ್ಗೆ ಪಗಾರ ಆಗಲಂಗೆ, ಏನೇನು ಸಮಸ್ಯೆ ಅನುಭವಿಸ್ತಾ ಇದ್ದೀರಿ ನೀವು?
ಸರ್, ನಮಗೆ 5-6 ತಿಂಗಳು ಮುಗಿದು 7ನೇ ತಿಂಗಳು ರನ್ನಿಂಗ್ ಆಗ್ತಾಯಿದೆ. ಪೇಮೆಂಟ್ ಆಗಲಾರ್ದೆ 14 ತಿಂಗಳು ESI PF ಕಟ್ಟಿಲ್ಲ. ಕೇಳಿದರೆ ಕಟ್ತೀವಿ ಮಾಡ್ತೀವಿ ಅಂತಂದು ಹೇಳ್ಕೊತ ಬರ್ತಾರೆ. ನಾವು ಇಲ್ಲ, ನಮಗೆ ಕೆಲಸ ಸಾಕಾಗೈತಿ, ಕೆಲಸ ಬಿಡ್ತೀವಿ ಅಂತ ಹೇಳಿದರೆ, ಕೆಲಸ ಬಿಟ್ಟರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ನಿಮ್ಮನ್ನ ಒಳಗೆ ಹಾಕಿಸ್ತೀವಿ ಅಂತ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ. ನಾವು ಏನು ಮಾಡ್ಬೇಕಂತ ತಿಳಿತಾ ಇಲ್ಲ. ಕೆಲವೊಂದು ಎಲ್ಲರ ಪರಿಸ್ಥಿತಿ ಎಷ್ಟು ಕಷ್ಟ ಅಂದ್ರೆ ಅಷ್ಟು ಕಷ್ಟ ಆಗ್ಯಾವು. ನಿನ್ನೆ ರಾತ್ರಿ ಒಬ್ಬ ಕೆಲಸ ಮಾಡೋ ಟೈಮಲ್ಲಿ ಪೀಡ್ಸ್ ಬಂದು ಬಿದ್ದ. ಅವ್ನು ಹೋಗಿ ಹಾಸ್ಪಿಟಲಿಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿ ನಾಳೆ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡು ಬರೋ ಹತ್ರ ದುಡ್ಡಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ.
ಈಗ HK Patil ನಡುವೆ ಒಂದ್ಸರಿ ವಾಲ್ಮ್ಯಾನ್ಗಳು ಸಭೆ ಮಾಡಿದರು, ಅವಾಗ ಏನೇನು ಹೇಳಿದ್ರು ನಿಮಗೆ
ಅವರು ಹೇಳಿದ್ರು ಸರ್, ಅವ್ರದ್ದೇನು ತಪ್ಪಿಲ್ಲ. ಆವಾಗ ಕಂಡೀಷನ್ ಮಾಡಿ ಹೇಳಿದ್ರು, ನೀವೇನು ಕೆಲಸ ನಿಮ್ಮ ಕಡೆ ಕೆಲಸ ಮಾಡ್ತಾರೋ ಇಲ್ಲ ಅಂತ ಕೇಳಿದ್ರು ಕಮಿಷ್ನರ್ ಅವ್ರಿಗೆ. ಏ ಮಾಡ್ತಾರೆ ಸರ್, ಮತ್ತು ಅವ್ರು ಪೇಮೆಂಟ್ ಮಾಡೋಕೆ ನಿಮ್ಗೇನು ದಾಡಿ ಅಂತ ಕೇಳಿದರು. ಕೇಳಿ ಅವ್ರು ತಕ್ಷಣ ಅವ್ರು ಪೇಮೆಂಟ್ ಮಾಡಲೇಬೇಕು ಅಂತಂದು ಕಂಡೀಷನ್ ಮಾಡಿದ್ರು. ಆವಾಗ 2 ತಿಂಗಳದ್ದು ಹಾಕಿದರು. ನಂತರ ಅವ್ರಿಗೂ ಬೆಲೆ ಇಲ್ದಂಗೆ ಆಗುವಂಥದ್ದು ಇಲ್ಲಿ.
ಸಚಿವರಿಗೆ, HK ಪಾಟೀಲ್ರಿಗೆ?
ಸಚಿವರಿಗೆ ಬೆಲೆ ಇಲ್ಲ ಅಷ್ಟು. ಅವರೆಲ್ಲ ಅಷ್ಟೆಲ್ಲ ಕಷ್ಟಪಟ್ಟು ಏನೋ ಮಾಡ್ತಾಯಿದ್ದಾರೆ. ಬಟ್ ಇವರು ನಮ್ಮ ಸಿಬ್ಬಂದಿಗಳು ಅದಕ್ಕೆ ಉತ್ತರ ಕೊಡ್ತಾಯಿಲ್ಲ ಕರೆಕ್ಟಾಗಿ.
ಸರ್, ಈಗ ನೀವು ಹಿರಿಯರಾದ್ರಿ, ಇಷ್ಟು ವರ್ಷದಿಂದ ಕೆಲಸ ಮಾಡಾಕತ್ತೀರಿ, ಈಗೇನು ಸಮಸ್ಯೆ ಆಗ್ತಾ ಇದೆ ನಿಮಗೆ ವೇತನ ಇಲ್ಲ?
ಸರ್, 6ನೇ ಐತಿ 7ನೇ ತಿಂಗಳು ಚಾಲ್ತಿರಿ ಸರ್, ಪಗಾರ ಒಟ್ಟ ಇಲ್ಲ ರೀ. ತ್ರಾಸ ಐತ್ರಿ ಸರ್ ಭಾಳ, ಏನು ಪಗಾರನ ಇಲ್ಲ ರೀ.
ಪಗಾರ ಇಲ್ಲ.
ಹ್ಞೂ ರೀ.
ಮತ್ತು ಕುಟುಂಬ ನಿರ್ವಹಣೆ ಹೆಂಗೆ ಮಾಡತ್ತೀರಿ?
ಏನೋ ಸಾಲ ಮಾಡೋದು ಮಾಡೋದು ನೋಡಿ ಸರ್, ಈಗ ಬರೇ ಸಾಲ ಮಾಡೀವಿ ಸರ್, ಒಟ್ಟ ಇಲ್ಲ ಇಲ್ಲ ರೀ ಸರ್.
ಜನ ಏನಂತಾರೆ ನಿಮಗೆ ನೀರು ಬಿಡಲಿಲ್ಲ ಅಂದ್ರೆ ಅಲ್ಲಿ ಚೀಟಿ
ಅವರು ಬೈತಾರೆ ಸರ್, ನೀರು ಬಿಡಲಿಲ್ಲ 15 ದಿನ ಹಾಕವು ತಿಂಗಳಿಗೆ ನಾವು ಅವ್ರು ಬಂದು ಕೊಡ್ತೀವಿ ಸರ್, ಬರ್ತಾ ಇದ್ರೆ ಏನು ಮಾಡ್ಬೇಕ್ರಿ? ಹಂಗಾಗಿ ಕೊಟ್ಟೆ ಇಲ್ಲ ರೀ ಸರ್.
ಸರ್, ಈಗ ನೀವು ಏನು ಸಮಸ್ಯೆ ಅನುಭವಿಸಾಕತ್ತೀರಿ ಈ ವೇತನ ಇಲ್ಲದಕ್ಕೆ?
ಈಗ ದೊಡ್ಡ ಹಬ್ಬ ಬಂತು ಸರ, ದೀಪಾವಳಿ ಅಂತ ಹಬ್ಬ ಬಂದೈತೆ ಸರ. ಈಗ ಮನ್ಯಾಗ ಹುಡ್ರಿಗೆ ಬಟ್ಟೆ ಕೊಡ್ಸೋಕೆ ದುಡ್ಡು ಇಲ್ಲ ಸರ್. ಹಬ್ಬ ಹೆಂಗೆ ಮಾಡೋಣ ಅನ್ನೋದು ನಮ್ಗೆ ದೊಡ್ಡ ಇದಾಗ್ಬಿಟ್ಟೈತೆ ಸರ್. ಏನು ಪೇಮೆಂಟೇ ಇಲ್ಲ, 6 ತಿಂಗಳು ಹೊತ್ತಾತು ಸರ್. ಅದಕ್ಕೆ ESI ಇಲ್ಲ, PF ಇಲ್ಲ ರೀ. ಹ್ಞೂ.
ಈಗ ಅದು ಯಾವುದು ಅಮೌಂಟು ಬರತ್ತಾ ಇಲ್ಲ, ಅದಕ್ಕೆ ಅಪ್ಲೈ ಮಾಡ್ಬೇಕಂದ್ರು?
ಹಾಂ, ಅದು ಹ್ಞೂ, ಅದು ಬರ್ತಾ ಇಲ್ಲ ರೀ. ಅದಕ್ಕೆ ಹೋಗಿ ಅಪ್ಲೈ ಮಾಡಿದ್ರೆ ಸಹಿತ ಅದು ಅಮೌಂಟನ್ನು ಬರ್ತಾ ಇಲ್ಲ ರೀ. ಹಂಗಾಗೈತೆ ರೀ ಪರಿಸ್ಥಿತಿ.
ನಿಮ್ಗೆ ಅಧಿಕಾರಿಗಳು ಏನು ಹೇಳ್ತಾರೆ? ನೀರು ಸರಿಯಾಗಿ ಬಿಡ್ರಿ ಅಂತ ಹೇಳಿ ಹೇಳ್ತಿರ್ತಾರೆ, ಏನಂತ ಹೇಳ್ತಾರೆ?
ಎಲ್ಲ ನೀರು ಸರಿಯಾಗಿ ಕೊಡಿರಿ ಅಂತಂದು ಹೇಳ್ತಾರೆ ರೀ ಅಧಿಕಾರಿಗಳು.
ಮತ್ತು ನೀವು ಕೆಲಸ ಹಗಲು ರಾತ್ರಿ ಮಾಡ್ತೀರಿ?
ಹ್ಞೂ, ಮಾಡ್ತಾಯಿದ್ದೀವಿ ರೀ, ಎಲ್ಲ ಕೆಲಸ ಸರಿಯಾಗಿ ಮಾಡ್ಕೊಂಡು ಹೊಂಟೀವಿ ರೀ.
ಹ್ಞೂ.
ಹ್ಞೂ.
ಈಗ ನಾ ಮತ್ತೆ ಈ ರೀತಿ ಮಾಡಿದ್ರೆ ಮುಂದೆ ಹೆಂಗೆ ನಿಮ್ಮ ಜೀವನ?
ಭಾಳ ಕಷ್ಟ ಐತೆ ಸರ್. ಏನು ಮಾಡೋಕೆ ಸರ್, ಪೇಮೆಂಟ್ ಇಲ್ಲ ಅಂದ್ರೆ ನಮಗೂ ಭಾಳ ಕಷ್ಟ ಐತೆ. ಹ್ಞೂ.
ಒಟ್ಟಾರೆ ಹೇಳಬೇಕಂತಂದರೆ Gadag Betageri ಅವಳಿ ನಗರಕ್ಕೆ ನೀರು ಸರಬರಾಜು ಮಾಡುವಂಥ ವಾಲ್ಮೇನ್ಗಳಿಗೆ ಕಳೆದ 6-7 ತಿಂಗಳಿಂದ ವೇತನ ಆಗಿಲ್ಲ. ಹೀಗಾಗಿ ಸಾಕಷ್ಟು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಹಿಂದೆ Gadag ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ HK Patil ಅವರು ಕೂಡ ತಾಕೀತು ಮಾಡಿದ್ರು Gadag Betageri ನಗರಸಭೆಗೆ ಅವರ ವೇತನ ಸರಿಯಾಗಿ ಕೊಡಬೇಕಂತೇಳಿ. ಆದರೆ ಈವರೆಗೂ ಕೂಡ ಅಧಿಕಾರಿಗಳು ಕೊಟ್ಟಿಲ್ಲ. ಸಚಿವರ ಮಾತು ಕೂಡ ಇಲ್ಲಿ ಕೇಳದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನಾದರೂ Gadag Betageri ನಗರಸಭೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ವಾಲ್ಮಾನ್ಗಳಿಗೆ ವೇತನ ನೀಡಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic kannada, Gadag.